ನವಿಲು ನಲಿಯುತ್ತಿದೆ ನೋಡಿ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನವಿಲು ನಲಿತಾ ಉಂಟು. ಈಗ ಮಳೆ ಬರುವ ವಾತಾವರಣ ಆಗಿದೆ ನೋಡಿ, ಮೋಡ ಮೋಡ. ಸೊ ಹಾಗಾಗಿ ಇಲ್ಲಿ ಇನ್ನು ಇದು ಮಾಮೂಲಿ ನಲಿತಾ ಇರ್ತದೆ. ನಮ್ಮದ ಮನೆಯದ್ದು ಸೈಡ್ ಉಂಟಲ್ಲ, ಆಚೆ ಸೈಡ್ ಗದ್ದೆ, ಅಲ್ಲಿ ಕೂಡ ನಲಿತಾ ಇರ್ತವೆ. ಇಲ್ಲಿ ಕೂಡ ನೋಡಿ ಎಷ್ಟು ಕ್ಯೂಟ್ ಕಾಣ್ತದೆ. ಗದ್ದೆಯಲ್ಲಿ ಫುಲ್ ಇನ್ನು ನವಿಲುಗಳುಂಟಲ್ಲ, ನಲಿತಾ ಇರ್ತವೆ ರಾಶಿ ರಾಶಿ. ಸೊ ಅಷ್ಟು ಕ್ಲಿಯರ್ ಹತ್ತಿರ ಹೋದ್ರೆ ಉಂಟಲ್ಲ ಹೋಗ್ತದೆ ಓಡಿ. ಅದಕ್ಕೋಸ್ಕರ ನಾನು ಇಲ್ಲಿ ಮನೆ ಹತ್ತಿರದಿಂದ ತೆಗಿತಿದ್ದೀನಿ. ಎಷ್ಟು ರಾಶಿ ಉಂಟು ನೋಡಿ, ಹಿಂಡು ಹಿಂಡು ಉಂಟು, ನಿಮ್ಗೆ ಕಾಣ್ತಾ ಇರ್ಬೋದು ದೂರದಲ್ಲಿ. ಹಾಯ್ ಎವ್ರಿವಾನ್, ತುಂಬ ದಿನದ ನಂತರ ನಾನು vlog ಮಾಡಲಿಕ್ಕೆ ಬರ್ತಿದ್ದೀನಿ. ಯಾಕಂದರೆ ನಮ್ಮ ಮನೆಯದ್ದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೀತಾ ಉಂಟು. ತೋರಿಸ್ತೇನೆ, ಪೈಂಟ್ ಎಲ್ಲ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಲೇಟ್ ಆಯ್ತು vlog, ಸುಮಾರು ಸಮಯ ಆಯಿತು, 2 ವಾರ ಆಯಿತು ಮೇ ಬಿ. ಸ್ವಲ್ಪ ಬ್ಯುಸಿ ನಾನು ಕೂಡ ವರ್ಕ್. ಸೊ ಅದಕ್ಕೋಸ್ಕರ ಇವತ್ತು ಹೊಸ vlog ನಟಿಗೆ ಬಂದೀನಿ. ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡುವ. ಕ್ಲೀನ್ ಎಲ್ಲ ಮಾಡ್ಲಿಕ್ಕೆ ಉಂಟು ಇವತ್ತು, ಇನ್ನು ಫಿನಿಶ್ ಆದದಷ್ಟೇ. ಸೊ ಔಟ್ ಸೈಡ್ ಇದು ನೋಡಿ, ಅಷ್ಟು ಚಂದ ಕಲರ್ ಹಾಕಿದ್ದಾರೆ, ಹೀಗೆ ಕ್ಯೂಟ್ ಕಾಣ್ತದೆ. ನಮ್ಮದು ಕೇಸರಿ ಇದ್ದದ್ದು, ಇವರು ಪಿಂಕ್ ಮಾಡಿದ್ದಾರೆ. ಇದಕ್ಕೆ ಕೂಡ ವೈಟ್ ಇದು ಪ್ರೈಮರ್ ಹಾಕಿದ್ದಾರೆ. ಕಂಬಕ್ಕೆ ಕೂಡ ಕಲರ್ ಚೇಂಜ್ ಮಾಡಿದ್ರು ನೋಡಿ, ಬ್ರೌನ್ ಕಲರ್ ಕೊಟ್ಟರು. So yes, this is Rajeshwari Nilaya. ನಮ್ಮದು 2012 ಅಲ್ಲಿ ನಾವು ಇಲ್ಲಿ ಹೊಸ ಮನೆ ಕಟ್ಟಿದ್ದು. Let's go to inside. Cleaning ಎಲ್ಲ ಆಗಲಿಲ್ಲ, ಸ್ವಲ್ಪ ಮೇಲೆ ಮೇಲೆ ತೋರಿಸ್ತೇನೆ. <laughs> ಸೊ ಇದು ಕಲರ್ ಹಾಕಿದ್ದಾರೆ ಒಳಗಡೆ. ಇದು ಕಬೋಟಿಗೆ ಹಾಕಿದಂತಹ ಕಲರ್, ಪಿಂಕ್ ಕಲರ್ ಹಾಕಿದ್ದಾರೆ. ಸಿ, ನಾನು ಇದೆಲ್ಲ ಅರೇಂಜ್ ಮಾಡಿದ್ದೇನೆ ನಾನು ಕಬೋಟು ದೇವರದ್ದು ಸಹ. ಸೊ ಇದು ಆರೆಂಜ್ ಹಾಕಿದ್ದು. ಇದೆಲ್ಲ ಕ್ಲೀನಿಂಗ್ ಆಗಲಿಲ್ಲ, ಸೊ ಎಲ್ಲ ಕ್ಲೀನ್ ಮಾಡಿ ಕೊಟ್ಟರು ನಮಗೆ. ಇದಕ್ಕೆ ಕೂಡ ಪ್ರೈಮರ್ ಹಾಕಿದ್ದಾರೆ. ಸಿ, ಒಳಗಿದಕ್ಕೆ ಕೂಡ ತಗಡಲ್ಲ, ಅದಕ್ಕೋಸ್ಕರ. ಆ್ಯಂಡ್ this is ಪರ್ಸಲೆ, ಇದು ಪರ್ಸಲೆ ಇದು ಹಾಕಿದ್ರು ರಾಶಿ ನಿಮ್ಗೆ ಗೊತ್ತಿದೆ. ಇದಕ್ಕೆ ಕೂಡ ಸೇಮ್ ಕಲರ್, ನಮ್ಮದು ಮೊದಲಿಂದ ಕಲರೇ ಅವರು ಮಾಡಿ ಹಾಕಿದ್ದು. ಆ್ಯಂಡ್ this is ಕೋಣೆ, ಅದೆಲ್ಲ ಸೇಮ್ ಕಲರ್, ಇಲ್ಲೆಲ್ಲ ಸೇಮ್, ಯಾವುದಿಲ್ಲ. ಇದಕ್ಕೆ ಕೂಡ ಇಲ್ಲಿ ಕೂಡ ನನ್ನ ಕೋಣೆಯಲ್ಲಿ ಕೂಡ same colour. And yes, this much only. Then ಇದು ಅಡುಗೆ ರೂಮು, ಇದಕ್ಕೆ ಕೂಡ ಸ್ವಲ್ಪ ಪಿಂಕ್ ಕಲರ್ ಹಾಕಿದ್ದಾರೆ. ಇದು ಇದರ ಥರ ಅಲ್ಲ ನೋಡಿ, ಇದು ಔಟ್ ಸೈಡ್ ಇದು ಸ್ವಲ್ಪ ಡಾರ್ಕ್ ಪಿಂಕ್, ಇಲ್ಲಿ ಸ್ವಲ್ಪ ಲೈಟ್ ಪಿಂಕ್ ಎಲ್ಲ ಕಲರ್ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಇವತ್ತಿಗೆ ನಂದು ಎಂಡ್ ಆಯಿತು, ಪೇಂಟ್ ಇದೆಲ್ಲ ಕ್ಲೀನಿಂಗ್ ಆಯಿತು. ಎಂತ ಗಮ್ಮತ್ತಂತ ನಾನು ನಿಮಗೆ ನೆಕ್ಸ್ಟ್ vlog ಹೇಳ್ತೇನೆ. ಸೊ ಗೆಸ್ ಮಾಡ್ತಾ ಇರಿ. Then S finish ಆಯಿತು. ಇನ್ನು vlog ಮಾಡಲಿಕ್ಕೆ ಇನ್ನೂ ಸ್ವಲ್ಪ ಕೆಲವು ವರ್ಕ್ ಉಂಟು ನನಗೆ, ಕ್ಲೀನಿಂಗ್ ಎಲ್ಲ. ಸೊ ಇದು ಒಂದು vlog ಮಾಡಿದ್ಮೇಲೆ ನಾನು ಇನ್ನು 1 ವೀಕ್ ಆದಮೇಲೆ ಮೇ ಬಿ ಬರುದು, ಅಲ್ಲಿ ತನಕ ಆಗಲಿಕ್ಕಿಲ್ಲ ನನಗೆ. ಸಿಗೊಟ್ಟಿಗೆ ಕೂಡ ಹಾಕಿದ್ದಾರೆ ರೆಡ್ ಮತ್ತು ಬ್ರೌನಲ್ಲಿ ಇದು ಕಲರ್ ಹಾಕಿದ್ದಾರೆ. ಸೊ ಅದಕ್ಕೆ ನಾವು ಬಳೆ ಬರ್ತದೆ ಅಂತ ಹೇಳಿ ತರ್ಪಲ್ ಹಾಕಿಟ್ಟಿದ್ದೇವೆ. ಅದಕ್ಕೆ ಕೂಡ ಸ್ವಲ್ಪ ಸ್ವಲ್ಪ ಪ್ರೈಮರ್ ಕೊಟ್ಟರು ಅನಿಸುತ್ತೆ ಇದಕ್ಕೆ ದಂಡೆಗೆ just. And this is cute ಆಗಿದೆ. ಇದು ಪಿಂಕ್ ಕಲರ್ ಕೊಟ್ಟು ಸ್ವಲ್ಪ ಹೈಲೈಟ್ಸ್ ಕಾಣ್ತದೆ ಇದು ಕಲರ್. ಇಲ್ಲದ್ರೆ ಕೇಸರಿ ಇದ್ದದ್ದು ಬಿಳಿ ಆಗ್ತು ಕಾಣ್ತಿತ್ತು, ಇದು ಸ್ವಲ್ಪ ಹೈಲೈಟ್ ಥರ ಕಾಣ್ತದೆ. ಸಣ್ಣದಾದ ಪುಟ್ಟ ಮನೆ ನಂದು. ಹುಲ್ಲು ಕೊಯ್ಲಿಕ್ಕೆ ಹೋಗುವಾಗ ನೋಡಿ ಇಲ್ಲಿ ಮೋಡ ಸ್ಟಾರ್ಟ್ ಆಗಿದೆ ಆಚೆ ಸೈಡಲ್ಲಿ, ಫುಲ್ಲು ಜೋರು ಮಳೆ ಬರ್ತುಂಟು ಈ ಮಣಿಪಾಲದ ಆಚೆ ಎಲ್ಲ. ನಮ್ಮಲ್ಲಿ ಸ್ವಲ್ಪ ಸ್ವಲ್ಪ ಮೋಡ, ಇಲ್ಲಿ ಅಷ್ಟಿಲ್ಲ ಮೋಡ. ಅಲ್ಲಿ ನೋಡಿ, ಓ ಅಲ್ಲಿ ಆಚೆ ಸೈಡಿಂದ ಆಚೆ ಸೈಡ್ದೇ ಮಳೆ ಬರುದು ನಮಗೆ ಹೆಚ್ಚಾಗಿ. ನೋಡಿ ಕಪ್ಪು ಕಪ್ಪಾಗಿದೆ ಆಚೆ ಸೈಡ್ ಬರ್ತಾ ಉಂಟು ಜೋರು ಮಳೆ. ಸೊ ಹುಲ್ಲು ಕೊಯ್ಲಿಕ್ಕೆ ಹೋಗುವಾಗ ಇನ್ನು ನಾವು ಕಬ್ಬು ಬೀಳ್ತೇವೆ. ಮಲ್ಲಿಗೆ ಗಿಡ ನೋಡಿ, ಈಗ ನಮಗೆ ಹೂವು ಕೂಡ ರಾಶಿ ಆಗ್ತದೆ. ನನಗೆ ಮಲ್ಲಿಗೆ ಗಿಡದ್ದು ಸಹ ಲಾಗ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಹೂ ಕಟ್ಟಿ ಕೊಯ್ಲಿಕ್ಕೆ ಕಟ್ಟುವಾಗೆಲ್ಲ ನನಗೆಲ್ಲ ಕಾಮರ ಹಿಡ್ಕೊಂಡು ಮಾಡ್ಲಿಕ್ಕೆ ಆಗುದು ಲೇಟ್ ಆಗ್ತದೆ. ಹೂವು ಅಷ್ಟಾಗ್ತುಂಟು, 2 ಅಟ್ಟಿ 4 8 ಚೆಂಡೆಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಕಮ್ಮಿ ಆಯ್ತು ನಮಗೆ, ಅಷ್ಟಿಲ್ಲ ಈಗ ಕಮ್ಮಿ ಆಗ್ತದೆ. ಇನ್ನು ಹಾಕಿದರೆ ಮಾತ್ರ ಜಾಸ್ತಿ ಆಗ್ತದೆ. ಹುಲ್ಲು ಕೊಯ್ಲಿಕ್ಕೆ ಹೋಗ್ಲಿಕ್ಕುಂಟು, ಹೋದಿ ಬಂದ ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಫೈನಲ್ ಅಲ್ಲ ಪೇಂಟ್ ಕೊಡುದು. ಸೊ ಹಾಗಾಗಿ ಕೋಳಿ ಸುಕ್ಕ ಮಾಡಿದ್ದೆ, ನನಗೆ ಕಣ್ಣು ಕೂರ್ತಾ ಉಂಟು ಅಷ್ಟು ಕೋಳಿ ಸುಕ್ಕ, ಕೋಳಿ ಕಜಿಪ್ ಮಾಡಿದವರು ಲಾಸ್ಟ್, ಅದಕ್ಕೋಸ್ಕರ ಹೋಗಿ ತಗೊಂಡು ಬಂದದ್ದು. ನಾವು ಇದು ತಗಡು ಮಾಡಿದವರಿಗೆ ಕೂಡ ಉಂಟಲ್ಲ, ಇದು ಶೀಟ್ ಹಾಕಿದಾಗ ಉಂಟಲ್ಲ, ಇದು ಫೈನಲ್ ಆದಾಗ ಕೂಡ ಅವರಿಗೆ ನಾವು ಕೋಳಿದ್ದು ಹಾಕಿದ್ದೇವೆ. ಮತ್ತೆ ಯಾವಾಗಲೂ ನಮ್ಮಲ್ಲಿ ವೆಜ್ ಅಲ್ಲ, ಅವರು ಹೇಳಬಾರ್ದು ಮತ್ತೆ, ಅದಕ್ಕೋಸ್ಕರ ನಾನು ಕೋಳಿದ್ದು ಸುಕ್ಕ ಮಾಡಿ ಈಗ ಸ್ವಲ್ಪ ಕಣ್ಣು ಕುರಿ ಕುರಿ ಈಗ ಹುಲ್ಲು ಕೊಯ್ಲಿಕ್ಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ. ಮಳೆ ಬಿಟ್ಟ ಮೇಲೆ ಹೋಗುದು. ನಾನು ಹುಲ್ಲು ಕೊಯ್ದು ಬಂದ ಮೇಲೆ vlog ಸ್ಟಾರ್ಟ್ ಮಾಡ್ತೀನಿ. ಮಳೆ ಸ್ಟಾರ್ಟ್ ಆಯ್ತು, ನಾವು ಇಲ್ಲಿಂದ ರಪ್ಪ ಬಂದೇವು ನಾವು ಒಂದು ಅರ್ಧ ಹುಲ್ಲು ತಕೊಂಡು. ನೋಡಿ ಈಗ ಮಳೆ ಸ್ಟಾರ್ಟ್ ಆಯ್ತು ಜೋರು. ಸಂಜೆ ಹೊತ್ತಿಗೆ ಮಳೆ ಸ್ಟಾರ್ಟ್ ಆಗುದು ಕರ್ಮ. ಸೊ ಹಾಗಾಗಿ ಬಂದದ್ದು ಹಿಂದೆ. ಮಳೆ ಸ್ವಲ್ಪ ಬಿಟ್ಟು ಅದಕ್ಕೆ ಇವನನ್ನು ಸ್ವಲ್ಪ ಹೊರಗೆ ಕಟ್ಟಿದ್ದು ಇಲ್ಲಿ ಮನೆ ಹತ್ರ. ಇಲ್ಲಾಂದ್ರೆ ಅವನು ಸಂಜೆ ಹೊಟ್ಟಿಗಳಿಗೆ ನೋಡಿ ನೋಡಿ ತಿನ್ಲಿಕ್ಕೆ ಕೊಡ್ತಾರಂತ. ಎಂತ ಉಂಟು ಎಂತ ಉಂಟು ತಿನ್ನು. ಕೈ ಕೊಟ್ಟರೆ ಕೈ ಸಹ ತಿಂತಾನೆ. ನೋಡಿ ನೋಡಿ ಕಚ್ಚುದು, ತಿನ್ನುದು ಖಾಲಿ ಗೊತ್ತಿರುದು, ಬೇರೆ ಎಂತ ಗೊತ್ತಿಲ್ಲ. ಮಳೆ ಬರ್ತಾ ಉಂಟು, ಅದು ಸ್ವಲ್ಪ ಈಗ ಸ್ವಲ್ಪ ಕಮ್ಮಿ ಆದಷ್ಟೇ ಅದಕ್ಕೆ ಕಟ್ಟಿದ್ದು. ಮೇಯುವುದಿಲ್ಲ ಸುಮ್ಮನೆ ಹೀಗೆ ಆಚೆ ಈಚೆ ನೋಡುದು. ಈಗ ಸ್ವಲ್ಪ ದೊಡಿ ಬಲ್ಲಿ ಹಾಕಿದ್ದೇವೆ ನಾವು, ಅದು ಸ್ವಲ್ಪ ಅವನಿಗೆ ಇರಿಟೇಷನ್ ಆಗ್ತದೆ. ಈಗ ನೋಡಿ ಸ್ವಲ್ಪ ಕಮ್ಮಿ ಆಯಿತು ಮಳೆ. ಆಗ ನಾವು ಹುಲ್ಲು ಕೊಯ್ಲಿಕ್ಕೆ ಹೋದಾಗ ಭಯಂಕರ ಇದ್ದದ್ದು. ಇನ್ನು ಸ್ಪೆಷಲ್ ಇಲ್ಲ ಇವತ್ತಿದೆಲ್ಲ ಕೆಲಸ ಆಯಿತು. ಸೊ ನೋಡಿದ್ರಲ್ಲ ನನ್ನ ಮನೆ. ಸೊ ಇವಾಗ ನಾನು ಇಲ್ಲಿಗೆ ಮುಗಿಸ್ತೇನೆ. ಇನ್ನು ಹೊಸ ಲಾಗ್ನೊಟ್ಟಿಗೆ ನೆಕ್ಸ್ಟ್ ಟೈಮ್ ಸಿಗ್ತೇನೆ, ಇನ್ನಷ್ಟು ಹೊಸ ವಿಷಯಗಳನ್ನು ತರ್ತೇನೆ ಅದರಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.